ಲೇ ನಡಿಯೋ.
ನೀ ಮುಂದ್ ನಡಿಯಪ್ಪ.
ಲೇ ಹಂಗೆಲ್ಲ ಮಾಡಬೇಡ, ಬಾ ಬರ ಬರ.
ಪೌನ್ಯಾರ ಚಾಪಿ ತರ್ತೀನಿ ಗಪ್ರಿ. ಇವು ಚಪ್ಪಲ್ ಯಾರು? ಆ
ಏ ಅವತರ್ನ್ಯಾಗ ಕೈಯಾಗ ಹಿಡಿಯಾಕತ್ತೀರಿ ನೀವು?
ಅಲ್ಲ, ಈ ಚಪ್ಪಲ್ ಯಾರು ಹಾಕೊಂಡ್ ಬಂದಾರಿ?
ಏ ನನ್ನ ಮಗ ನೋಡ್ರಿ ಇವು ಚಪ್ಪಲ.
ಆಕಿ ನಾನ ಹಾಕೊಂಬಂದನ್ರಿ.
ಲೇ, ಇವು ಹೆಣ್ಮಕ್ಳು ಹಾಕೋ ಚಪ್ಪಲ್ಲ.
ಹೆಣ್ಣು ಮಕ್ಳು ಹಾಕೋರಿ.
ಹಾ
ಏ ಇಲ್ರಿ, ನನ್ನ ಮಗ ಇವ್ತ್ರನ ತೊಡ್ತಾನ ಬಾಳ.
ಭೀಮ್ಶಿ ಅವ್ರ, ನನ್ನ ಮಗಳದ ತಿಂಗಳದಾಗ ನನ್ನ ಮಗಳು ಎರಡು ಜೋಡ ಹರಿತಾಳ ಇಂಥ ಚಪ್ಪಲ್. ಸೊಲ್ಲಾಪುರದ ಹೆಣ್ಮಕ್ಳು ಹಾಕೋ ಚಪ್ಪಲ್ ಇವ. ಗಂಡ ಮಕ್ಳು ಎಂತಾವ್ ಹಾಕ್ತಾರ ಗೊತ್ತೈತೇನ? ಇಲ್ಲದ ನೋಡ, ಇದಕ್ಕೆ ಗಂಡಸರ್ ಹಾಕು ಕಾಲ್ ಮರಿ ಅತ್ತಾರ.
ಏ ಹೌದ್ರಿ, ಇವು ಬರಾಬರಿ ರೀ, ನಾವು ಹಾಕೋತೀವಿ ನೀವು ಹಾಕೋತೀರಿ. ಆದ್ರೆ ಇವು ಪೈಲೆ ಹಳಿ ಕಾಲ್ಮರ್ರಿ ಇವು. ಆದ್ರ ನನ್ನ ಮಗ ಇವ್ತ್ರನ ಹಾಕೋತಾನ್ರಿ ಚಪ್ಪಲ್.
ಅವನ್ನ ಹಾಕೋತಾನ. ಆಯ್ತ, ಚಾಪಿ ತರ್ತೀನಿ, ತಿಳಿದಿದ್ದಕ್ಕೆ ಬಾಣ್ಣ.
ಲೇ ಏನತ್ ಹುಟ್ಟಿದೀವಿ ಮಗ ಆಗಿ ನನಗ ಹಂಗೆಲ್ಲ ಮಾಡಬೇಡ.
ಬೀಗರ ಬರ್ರಿ.
ಹಾ
ಹಾ ಉಂಡ್ರಿ.
ನಡಿ ಬಾ, ಕುಂಡ್ರ ಬಾ. ಗಂಡಸರ್ಗಿತಿ ನೆಟ್ಟಗೆ ಹೋಗಿ ಕುಂಡ್ರು ಹಡ್ಸಿಕೊಂಡ ಮಗನ. ಸರ್ದ್ ಕುಂಡ್ರಿ ತುತ್ತು.
ಹ್ಞೂ ಯಪ್ಪ,
ಯವ್ವ ಸುಂದರವ ಮಗಳ, ಎರಡು ಚರಿಗೆ ನೀರು ತೊಗೊಂಬ ಯವ್ವ.
ಕಾಲ್ ನೋಸ್ತಾಯಪ್ಪ.
ಮತ್ತೇನ್ರಿ ಮಳಿ ಬೆಳಿ ಎಲ್ಲ ಬರಬರಿ ಐತ್ರಿಲ್ಲ?
ಎಲ್ಲ ಆರಾಮೈತ್ರಿ, ಎಲ್ಲ ಸರಿ ಹಂಗೆ ಆಗೈತಿ.
ಹಾ
ಮದುವೆಗ ಅವ್ ನೀನ?
ಹ್ಞೂ ಅನ್ನು.
ಹ್ಞೂ ನಾನ ರೀ.
ನೀನ ಯವ್ವ ಬಾ ಯವ್ವ.
ಯಪ್ಪ ಹಿಡಿ ನೀರ.
ಪೌಣ್ಯಾರ ನೀರ್ ತಗೋರಿ. ಯವ್ವ,
ಓ ಯಪ್ಪ,
ಮದ್ವೆ ಆಗೋ ಹುಡುಗಿ ಇವನ ಅತ್ತ, ಹೆಸರ ಅಶೋಕ್ ಅತ್ತ.
ಆ ಮದುವೆ ಆಗೋ ಹುಡುಗ ಇವಣ?
ಹ್ಞೂನವ್ವ, ಮುಂದೆ ಬಾಯ್ಕತ್ತಿ ನೋಡಿ ಚಂದಾಗಿ.
ಹಾ ನೋಡೇನ್ ಬಿಡಯಪ್ಪ.
ಮದುವೆ ಆದ ಬಳಕ ಜಗಳ ತೆಗಿತಿ, ನಾ ನೋಡ್ಲಿಲ್ಲ ಹಂಗ ಹೂನ್ಯತ್ತ.
ಹಾ
ಚಂದಾಗಿ ನಿಂತ್ರ ಕರಿ ಬಾಯ್ ಕರಿ. ಹಾ ಇದ್ರಿಗೆ
ಯಾಕ ಡ್ರೆಸ್ ಎಟ್ ಚಂದ ಅವಲ್ಲ, ಎಲ್ಲಿ ತಗೊಂಡಿ?
ಏಯ್, ನಿನ್ನಿಲ್ಲಿ ಡ್ರೆಸ್ ಅರ್ಬಿ ಮ್ಯಾಚಿಂಗ್ ಮಾಡಕ್ ಕರ್ಸಿಲ್ಲ, ಮದ್ವಿ ಆಗಾಕ ಕರ್ಸೈತಿ. ಈಕಿ ನನ್ನ ಮಗಳ ಮದ್ವಿ ಆಕೇನ?
ಏ ಹ್ಞೂ ಅನ್ನು, ಸುಮ್ಮ ಹ್ಞೂ ಅನ್ನ, ಮಕ ಏನ್ ನೋಡ್ತಿ?
ಯಾಕ ಇದನ್ ಯಾವ ಜಾತ್ರೆ ತಂದಿ? ಎಷ್ಟ್ ಚಂದ ಐತ್ಲ್ಯಾ.
ಏಯ್ ಅಂದ್ರ ಒಂದ್ಸರಿ
ಏ ಯಪ್ಪ, ಇವ್ ಮದ್ವೆ ಆಗವ.
ಹೌದವಾ?
ಮತ್ತು ಡ್ರೆಸ್ ಎಷ್ಟ್ ಚಂದವು, ಕೊಳ್ಳಂದ್ ಎಷ್ಟ್ ಚಂದ ಐತಿ, ಬರೇ ಇದನ್ನ ಕೇಳಾಕತ್ತೇನ.
ಅಷ್ಟು ಮ್ಯಾಚಿಂಗ್ ಡ್ರೆಸ್ ಹಾಕ್ಯದಿ, ಯಾವ ಹುಡುಗ ಬೇಕಾದ ಅವ್ನು ನೋಡಿದ್ರು ನಿನ್ನ ಮದ್ವೆ ಆಗಾಕ ಹ್ಞೂ ಅಂದ ಹೊರಸಲ ದಾಟಬೇಕ.
ಹ್ಮ್
ಹಂಗ ರೆಡಿ ಆಗ್ಯಾಳ ನನ್ನ ಮಗಳಿವತ್ತ. ಸಾಕ್ಷಾತ್ ಶಾರದಂಬೆ ಕಂಡಂಗ್ ಕಾಣಕತ್ತೇದಿ. ಅದಕ್ಕ ಹಂಗ ಕೇಳಾಕ್ತೈತಿ ಹುಡುಗ.
ಹ್ಮ್ ಹ್ಮ್ ಹ್ಮ್
ಹಾ ತಮ್ಮ, ಹುಡುಗಿ ಚಂದದಾಳ.
ಮಾಮ, ನಿನ್ ಮನಿನೂ ಚಂದ ಐತಿ, ನಿನ್ನ ಮಗಳು ಚಂದಾಳು, ನಿನ್ನ ಮಗಳು ಡ್ರೆಸ್ ಅಂತೂ ಚಂದ ಅದಾವ.
ಏ ಚಂದ ಹಿಂಗ್ ಕುಂಡ್ರು, ಚಕ್ಕ ಮಕ್ಳು ಯಾಕೊಂದ್ ಕುಂಡ್ರು, ಏನೊಬ್ರು ಕಳ್ಯಾಕ್ ಹೋಗಿದೀವ್ ನನ್ನ.
ಯಪ್ಪ, ನಾ ಚಕ ಮುಕ್ಕೊಂಡ್ ಕೂತ್ರ ನಂದು ನಡ ನುಸೈತಿ.
ಕುಂಡ್ರಿ, ಚಂದ ಕುಂಡ್ರಿ. ಯವ್ವ ಹುಡುಗ ಓಕೆ
ಯಪ್ಪ, ಅಕ್ಕ ಆತಾನವ.
ನೋಡ, ಅತ್ತಂಗಿಯವ್ರ ಜೋಡಿ ಬೆಳೆದಿರ್ತಾರ ಹುಡುಗರು.
ಹ್ಮ್
ಅದಕ್ಕ ಅವ್ರ ಬಾಯಾಗ ಯಕ್ಕ ಯವ್ವ ತಂಗಿ ಅನ್ನೋ ಸ್ವಾಭಾವಿಕ.
ಮತ್ ಅಕ್ಕ ಆತಾನ ಹೆಂಗ್ ಮದ್ವೆ ಆಗುದು?
ಅಯ್ಯ, ಮದುವೆ ಆದ ಬಳಕ ಬಿಡ್ತಾನವ, ಏನ್ ತಲೆ ಕೆಡಿಸ್ಕೋತೀನಿ?
ಯಪ್ಪ, ಒಂಥರಾನ ಮಾತಾಡತಾನವ.
ನೀ ಅವನು ಬಾಯಿ ಜೋಡಿ ಬಾಳೆ ಮಾಡ್ತೇನೆ, ಹಾ ಅವನ್ ಜೋಡಿ ಬಾಳೆ ಮಾಡ್ತಿ.
ಮತ್ ಮತ್ ಕೈ ಹಿಂಗ್ ಮಾಡಿ ಮಾತಾಡುದು, ಹಿಂಗ್ ಮಾಡುದು, ಹಿಂಗ್ ಮಾಡುದು ಮಾಡತಾನಪ್ಪ.
ಏ ಬೇಬರ್ಷಿ, ಮನೆಗೆ ನೂರ ಎಂಟು ವರ ಬಂದ್ರು ನಿನಗ ಹೆಸರಿಟ್ಟಿಟ್ಟ ಹೋಗ್ಯಾರ.
ಹ್ಮ್ ಹ್ಮ್
ಆ ನೀ ಅವನ್ ಹೆಸರಿಟ್ಟೆ ಅಂದ್ರ ಮದ್ವೆ ಆಗ್ಲಾರ್ದ ಮುದಿಕೆಕ್ಕಿಯ. ಹ್ಞೂ ಅಣ್ಣ,
ಯಪ್ಪ, ನನಗ
ಅಳಿಬ್ಯಾಡ, ಗಂಡ ಬೇಕೋ ಬ್ಯಾಡು
ಯಪ್ಪ, ನನ್ ಗಂಡ ಬೇಕು, ಆದ್ರ ನಾವ್ ಜೋಡಿ ಮಾತಾಡ್ಬೇಕು.
ಹಿಂಗಣ್ಣ.
ಹ್ಮ್
ನೂರ್ ಸಲ ವರಿಗೆ ಹಚ್ಚ, ಆ ವರಿಗೆ ಹಚ್ಚಿ ನೋಡಿ ಮದ್ವೆ ಆಗ.
ಹ್ಮ್ ಹ್ಮ್
ತಮ್ಮ, ನಮ್ಮ ಹುಡುಗಿ ನಿನ್ನ ಜೋಡಿ ಮಾತಾಡ್ಬೇಕತ್ತ, ಕಳಿಸ್ಕೊಡ್ತಿ ಭೀಮ್ಸಿ?
ಬ್ಯಾಡ್ರಿ ಬೀಗ್ರ, ನಾ ಇಲ್ಲೇ ಮಾತಾಡ್ಲಿ, ಹೊರಗೆ ಎಲ್ಲಿ ಕಳಿಸ್ತೀರಿ ಮಾತಾಡಾಕ?
ಏ ಭೀಮ್ಸಿ, ಅದು ನಮ್ಮ ಕಾಲಿತ್ತ. ಅವ್ವ ಅಪ್ಪ ತೋರ್ಸಿದ ಹುಡುಗಿನ ಕಣ್ಣು ಮುಚ್ಚಿ ತಾಳಿ ಕಟ್ಟಿ ಮನಿ ಕರ್ಕೊಂಡ ಒಂದು ಬಾಯಿ ಮುಚ್ಕೊಂಡು ಬಾಳೆ ಮಾಡೋದು ಇದು ಪ್ಯಾಶನಿಗ. ಈಗಿನ ಹುಡುಗರು ನೋಡಿಲಿ, ಹೊರಗೆ ನೋಡಿ ಅರ್ಧ ಬಾಳೆ ಮಾಡಿ ಆಮೇಲೆ ತಾಳಿ ಕಟ್ತಾರ. ನನ್ನ ಮಗಳ ಆ ಸಂಸ್ಕಾರದಕ್ಕಿ ಮಾತಾಡ್ಲಿ, ನಿನಗೆ ಸೊಸಿ ಬೇಕೋ ಬ್ಯಾಡೋ?
ಆಯ್ತ್ ಹೇಳ್ರಿ, ನೀವ್ ಹೇಳಿದಂಗ ಆಗ್ಲಿ. ಮತ್ತೇನೈತಿ, ಯಾಕಂದ್ರ ಹೆಣ್ಣ ಬೇಕಾಗೈತಿ ಬಂದದ್ಯು. ಆಯ್ತು ಮಾತಾಡ್ಲಿ. ಏ ಹೋಗೋ, ಮಾತಾಡ್ತಾಳತ್ತ ಸಸಿ ನಿನ್ನ ಕೂಡ, ಹೋಗ.
ಯಪ್ಪ, ಒಳಗ್ ಹೋಗುದು ಏನು ಗುಡ್ದಾಗ ಹೋಗುದು?
ಲೇ ಲೇ ಹಡ್ಸಿಕೊಂಡ ಮಗನ, ಆಕೆ ಎಲ್ಲಿ ಕರಿತಾಳ ಅಲ್ಲಿ ಹೋಗು, ಹೋಗಿ ಹೇಳ. ಗಂಡಸರ್ಗಿತೆ ಕಮ್ಮಗ ನೆಟ್ಟಗ ಮಾತಾಡ, ತಿಳ್ಕೊ ಒಂದಿಟ್ಟ.
ಹಂಗಂದ್ರ ಏನಪ್ಪ?
ತಗೋ ಇವನ ಅವನು ಹೆಂಗಾರ ಏನಾರ ಆದಿತ್ತಪ್ಪ ಹೋಗ.
ಆಯ್ತು ಯಪ್ಪ. ಆಕಿಗೆ ಏನ್ ಅನ್ಲಿ ನಾನು?
ನಿನಗ್ ಹೆಂಗ ಮನಸ್ ತಿರ್ತೈತ್ಲ ಹಂಗ ಅನ್ನ.
ಅಕ್ಕ ಅನ್ಲೇನ?
ಇಲ್ಲ ಮಾಮ ಅನ್ನ. ಅಲ್ಲೋ ಸಸಿ ಆಗಕ್ಕೆ ನಿನ್ನ ಹೆಂಡತಿ ಆಗಕ್ಕೆ ಅಟ್ಟು ವಿಚಾರ ಇಲ್ಲ ನಮಗನ. ನಿನಗ ಏನ್ ಹುಟ್ಟಿದ್ಯೋ ಬೆಂಕಿ ಹೊಟ್ಟಿಲೆ ಬೂದಿ ಹುಟ್ಟಿದಂಗ ಆತ್ ಹೋಗ.
ಯಪ್ಪ, ಹೆಂಡತಿಗೆ ಯಾಕೆ ಅಕ್ಕ ಅನ್ಬಾರ್ದು?
ಹಾ ಯಪ್ಪ, ನಿನಗ್ ಹೆಂಗ ತಿಳಿತೈತ್ಲೆ ಹಂಗ ಮಾತಾಡ. ಕರ್ದಾಳ ಹೋಗ್ರಿ, ಮಾತಾಡ್ಕೊಂಡ್ ಬರೋಗ್ರಿ, ಹೋಗ್ರಿ. ಸುಳ ತಲಿ ತಿನ್ನಬೇಡ್ರಿ ನಮ್ಮದ.
ಹ್ಞೂ ಯಪ್ಪ. ಹ್ಞೂ ಮಾಮ.
ಎದ್ದು ಹೋಗುವ.
ಇಳಿಯಲಿ, ಇಳಿಯ ಕಡೆ.
ಇವ್ ನೋವು ಎತ್ತಿ ತೆಳಗರೆ ಹೋಗಿಲ್ಲ ನತ್ತನ ಒಟ್ಟ.
ಯವ್ವ ಹೋಗಿ, ಏನ್ ಮಾತಾಡ್ತಿ ಮಾತಾಡ ಹೋಗಿ. ಬಿಂಸಿ ಅವ್ರ ಬರೀ.
ಹೇಳ್ರಲ್ಲ.
ಬಿಂಸಿ, ನಿನಗೆ ಏಸು ಮಂದಿ ಮಕ್ಕಳ?
ನನಗ್ರ ನನಗ ಎಂಟು ಮಂದಿ ಮಕ್ಕಳ. ಆದ್ರ ಐದು ಹೆಣ್ಣು ಮಕ್ಕಳು ಹುಟ್ಟಿದ ಮೇಲೆ ಇವ ಗಂಡು ಮಗ ಹುಟ್ಟ್ಯಾನ. ಆ ನಂತರ ಮತ್ತೆ ಎರಡು ಹೆಣ್ಣು ಹುಟ್ಟ್ಯಾವ.
ಈಗ ಅನ್ಕೊಂಡಿನ ನಿನ್ನ ಮಗ ನೋಡಾಕ ಗಂಡಸರಂಗ್ ಕಂಡ್ರು ಆವ ಬಾವ ನಡಿಗಿ ಮಾತ ಸೇಮ್ ಹೆಣ್ಣು ಮಕ್ಕಳಿಗಿತ್ತೇನದಾವು.
ಹ್ಞೂ ಒಂಥರ ಹಂಗ ಮಾಡ್ತಾನ್ರಿ, ಏನ್ ಮಾಡೋದು?
ಹಂಗ ಮಾಡ್ತಾನತ್ ಹಿಂಗ ಕೂತಂದ್ರ ಬಾಳೆ ಅಲ್ಲ, ತಿಳ್ಕೋ.
ಅದಕ್ಕೆ ಏನ್ ಮಾಡೋದು? ನೀವ ಒಂದು ಪರಿಹಾರ ಹೇಳ್ಬಿಡ್ರಿ ನನಗ.
ನಾ ಹೆಣ್ಣು ಕೊಡ್ತೇನೆ, ಹಾ, ನೀ ಬಾಳೆ ಮುಂದಿಟ್ಕೊಂಡು ಹೋಗುದು ಕೆಲಸ ನಿಂದ.
ಹಾ ಆಯ್ತ್ರಲ್ಲ. ಏನ್ ಅದ್ರ ಬುರ್ತೆ ಕಾಳಜಿ ಬಿಡ್ರಿ ನೀವು, ಅದಕ್ಕೆಲ್ಲ ನಾ ಅದನ್ ಜವಾಬ್ದಾರಿ.
ಹಾ, ಈಗ ಒಳಗೆ ಏನು ಹದಿಗೆಡ್ಸೇನಿ ಯಾಬಲ್ಲ ಅಲ್ಲಿ ನೋಡಿ ಬರ್ತಾನೆ.
ಹಾ ಹೌದಾ, ಹೋಗಿ ಬರ್ರಿ ಹೋಗಿ ಬರ್ರಿ.
ಹಾ.
ಅವನು ಸುಮ್ಮ ಕುಂಡ್ರು ಮಗ ಅಲ್ಲಿ ಏನೇನು ಮಾಡಾಕತ್ತಾನ ಇವನು ಒಳಗೆ ಹೋಗಿ ನನ್ನ ಅಬ್ರು ಕಳಿತಾನೆ ಆಂಬಲ್ ಅನ್ಸಾಕ್ತೈತಿ ನನಗೆ. ಎಲ್ಲಿ ಚಲೋ ಮಗನ ಹಾಡದ್ನೆಲ್ಲ ನನಗೆ ಒಟ್ಟ ಸಾಕಾಗೈತಿ ಇವನು ಸಲಾಗಿ ಜಲಮನ.
ಕುಂದ್ರಿ. ನಾ ಇಷ್ಟ ಅದಾನೇನ್ರಿ ನಿಮಗ?
ಅಯ್ಯ, ನೀ ಹ್ಞೂ ಅಂದ್ಯಾನ್ರ ನಾನು ಹೂನ
ನನ್ ಮದ್ವಿ ಮಾಡ್ಕೋತೀರಿ?
ಮಾಡ್ಕೋತೇನೆ.
ಇದ್ರೊಳಗ ಯಾ ಸೀರೆ ಉಟ್ಕೊಲಿ?
ಅವ್ವಾ ಎಷ್ಟ್ ಚಂದ ಅದಾವ ಇವ.
ಅದ್ ಡ್ರೆಸ್ ಐತ್ರಿ.
ಅವ್ವಾ ಎಷ್ಟ್ ಚಂದ ಐತ್ ನೋಡಿ ಇದು.
ಇದ್ರ ಮ್ಯಾಗಿನ ಜಂಪರ್ ಇಲ್ಲನ?
ಐತ್ರಲೇ.
ಇದೇಟ್ ಚಂದ ಐತೆ.
ಹ
ಇಂಥವ್ ಕೆಂಪ್ ಕೆಂಪ್ ಅಂದ್ರ ನನಗ ಬಾಳ ಇಷ್ಟ. ಅಯ್ಯ, ನಮ್ಮ ಅಪ್ಪಾಗ ತೋರ್ಸಿ ಬರ್ತೇನೆ ಗಪ್.
ಅಯ್ಯ ಗಪ್ರಿ, ಕುಂದ್ರಿ ಇಲ್ಲಿ. ಹೇಳ್ರಿ ನೀವ.
ಯಾಕ ಏನ್ ಆಕೈತ್ರಿ?
ಇವ್ ಇವ್ನ್ಯಾಕ್ ಉಟ್ಕೋತೀರಿ ನೀವು ಅರ್ಬಿ?
ಇಲ್ಲ, ನನಗಿಂತ ಕೆಂಪ್ ಡ್ರೆಸ್ ಅಂದ್ರ ಬಾಳ ಚಂದ್ರಿ. ನಮ್ಮ ಅಪ್ಪಾಗ ತೋರ್ಸೇ ಬರಾಕಿನ.
ಅಯ್ಯ ಬ್ಯಾಡ್ರಿ.
ಇದೇನ ಹುಡುಗ
ಇದು ಕೆಂಪನ ಸೀರಿ
ಈ ಕಡೆ ಎಲ್ಲಿ ಹೊಂಟಿ?
ನಮ್ಮ ಅಪ್ಪ ತೋರ್ಸಾಕ್ ಹೊಂಟೇನ್ರಿ.
ಏಯಪ್ಪ
ಹೋಗ್,
ನಾವ್ ಅಲ್ಲಪ್ಪ, ಮದ್ವಿ ಆಗುದು ಅಲ್ಲಿ ನಾ ಇನ್ನ ಹಿಂಗ ಇರ್ತನಕರ ಮದ್ವಿ ಆಗಂಗಿಲ್ಲ ನಾ.
ನೀ ಎಲ್ಲಿ ಗೊಳೆ ಮಾಡ್ಕೊಂಡು ನಿಂತದಿ? ಹೋಗ್ಯಾವಡ.
ಏಯಪ್ಪ ನಾ ಉಟ್ಕೋಬೇಕು, ಇದ್ರೊಳಗ ಯಾವ ಚಂದ ಆಕತ್ ನೋಡ್ರಿ ಅಂತ ಹೇಳಿ ತೋರ್ಸಾಕತೇನಿ. ಮದ್ವಿ ಆಕೆ ನಾನ್ ನಾಟ್ಲೆ ಹ್ಞೂ ಅಂತ ನನ್ ನಿನ್ ಮನಸ್ಸಿದ್ರ ನನಗೂ ಮನಸ್ಸೈತಿ ಆಕ ಆಗುನ್ಲಾ ಅಂತ ಅಂತ ಅಯ್ಯೋ ಹಿಂಗ ಇದನ್ ಡ್ರೆಸ್ ತಗೊಂಡ ಚಂದ ಐತಿ ಚಂದ ಆಕೈತಿ ಗೊತ್ತಾನ, ಮತ್ತ ಸೀರೆ ಹಿಂಗ ಹಾಕೊಂಡಾನು. ಏಯಪ್ಪ ನಾ ಮದ್ವಿ ಆಗುದಿಲ್ಲ ಅಂದ್ರ ಆಗುದಿಲ್ಲಪ್ಪ.
ಅನಿಬೇಡ ನೀನು, ಹಂಗ ಅನಿಬೇಡ. ಏನ್ ಮಾಡಕ್ತಾರ ನೋಡೋಣ ಬಾ.
ಏ ಯಪ್ಪ ಏನ್ ಮಾಡ್ತಾನು ನೋಡಲ್ಲಿ.
ಯಪ್ಪ ಚಂದ ಆಗೈತಿ.
ನಬ್ಬನ ನನ್ನ ಒಬ್ರು ಕಳೆದೇವು ಯಪ್ಪ. ಅಲ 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 ಅಲ.
ಯಾಕೆಪ್ಪ?
ಏ ನಾವು ನನ್ನ ಒಬ್ರು ಪೂರ ಕಳೆದು ಹೋಗೋದು ಬಿಟ್ಟಿಲ್ಲ ನೀವಟ್ಟ. ಇದ್ಯಾಕೆ ಉಟ್ಕೊಂಡ್ ಬಂದಿವೋ?
ಯಪ್ಪ, ಅಕ್ಕನು ಕಲರ್ ಕಲರ್ ಎಷ್ಟು ಚಂದ ಡ್ರೆಸ್ ಅದಾವ, ನನಗಿಂತದ್ ಒಂದು ತಂದು ಕೊಟ್ಟಿಲ್ಪ ನೀ.
ಹ ನೀ ಗಂಡಸದಿವೋ, ಆಕಿ ಹೆಣ್ಮಗಳದಾಳು, ನೀ ಅಕ್ಕಿ ಮುಂದೆ ಸೀರೆ ಹಿಂಗ್ ಇಟ್ಕೊಂಡ್ ಬಂದೇನ?
ಹ್ಞೂ ಯಪ್ಪ, ಅದಕ್ಕೇನಾಕೈತಿ?
ಬರ್ರಿ ಏನ್ ಹಚ್ಚಿದಿವೋ ಯಪ್ಪ, ನನ್ನ ಪೂರ ನನ್ನ ಅಬ್ರನ್ನ ಕಳೆದಿವೋ ಯಪ್ಪ. ಹೋಗ್ಯೋ ತೆಗೆದು ಕಳಿಯೋ ಕಳಿಯೋ ಕಳಿ.
ಏ ಯಪ್ಪ ಇವ್ರಿಗೆ ಗಾಡಿ ಚಾಲು ಮಾಡ್ಕೊಂಡ್ ಹೋಗತ್ ಹೇಳ, ಇಲ್ಲಕರ ಕಲ್ಲು ತಗೊಂಡ್ ತಲಿನ ಹೊಡಿತಾನ ಇವ್ರದ. ಇವ್ ಮನುಷ್ಯ ಬರೋಬರಿ ಇಲ್ಲಿ, ಇವ್ ಗಂಡಸ ಅಲ್ಲಿ ಇವ ನೋಡಲ್ಲಿ ಹೆಣ್ಮಕ್ಳ ಗತೆ ಹೆಂಗ್ ಮಾಡ್ತಾನು. ನಾ ಇವ್ನ ಆಗಂಗಿಲ್ಲ ಅಂದ್ರ ಆಗಂಗಿಲ್ಲಪ್ಪ, ಇವ್ರ ತಲಿನ ಹೊಡಿತಾನ ಕಲ್ಲು ಉಗದ್ ಮತ್ತ.
ಏ ಹುಚ್ಚಿ, ಅವನಿಗೆ ತಲೆ ತಲೆ ಕೆಟ್ಟೈತೆ ನಿಂದ. ನೋಡವ, ಸೀರೆ ಉಟ್ಟವ್ರೆಲ್ಲ ಹೆಣ್ಮಕ್ಳಾಗೋದಿಲ್ಲ, ಪ್ಯಾಂಟ್ ಹಾಕಿದವರೆಲ್ಲ ಗಂಡಸರಾಗೋದಿಲ್ಲ. ಅವ ಎಂಟು ಮಂದಿ ಹೆಣ್ಮಕ್ಳ ಜೋಡಿ ಹುಟ್ಟ್ಯಾನ. ಅದಕ್ಕ ಅವ್ರ ಅತ್ತಂಗ್ಯಾರ ಹಾಕೊಂಡಿದ್ದ ಡ್ರೆಸ್ ಅಂದ್ರ ಅವಂಗ ಇಷ್ಟ ಬಾಳ. ಗಂಡು ಹುಡುಗರ ಜೋಡಿ ಬೆಳೆದಿದ್ದಂದ್ರ ಅವಂಗೂ ಆ ಸಂಸ್ಕಾರ ಇರ್ತಿತ್ತ. ಗೊತ್ತಾಕೈತಿಲ್ಲ, ದಾಡಿ ಮೀಸಿ ಎಲ್ಲಾ ಗಂಡಸದಾನವ.
ಯಪ್ಪ ಗಂಡಸದಾನ ಮತ್ತ ಹಂಗ್ಯಾಕ್ ಮಾಡ್ತಾನ ಹೆಣ್ಮಕ್ಳ ಗತೆ?
ನೀವ ಅದನ್ನ ತಿದ್ದಿ ದಾರಿಗೆ ತರ್ಬೇಕ. ಹೆಣ್ಣು ಮನಸ್ಸು ಮಾಡ್ರಿ ಏನು ಕಂಬತ್ತಿ ಜೀವನದಾಗ? ಕಲ್ಲು ಹೋದ ಮೂರ್ತಿ ಮಾಡ್ತಾರ, ಮಣ್ಣು ಹೋದ ದೇವ್ರ ಮಾಡ್ತಾರ. ಹಂಗ ಒಬ್ಬನ ಸೀರೆ ಉಟ್ಕೊಂಡ್ ಹೊರಗೆ ತಿರ್ಗ್ಯಾಡ ಅವ್ನ ಗಂಡಸನ್ ಮಾಡಿ ತೋರ್ಸೋ ಸಾಮರ್ಥ್ಯ ನಿನ್ನ ಕೈಯಾಗ ಐತಿ ಯವ್ವಾ.
ಏನೇನಾರ ಬರ್ಕೋಲ್ಲೇನತ್ತನ.
ಹ್ಮ್
ನೋಡಿಲಿ, ಮೊದಲ ಊರಾಗ ನಮಗ ಆಗಲ ಅವ್ರ ಮಂದಿ ಬಾಳ ಅದಾರ.
ಹಾ
ನೀ ಹಿಂಗ ಬಂದ್ ಗಂಡಸರನ್ನೆಲ್ಲ ತಿರಸ್ಕಾರ ಮಾಡ್ಯದಿ, ತಿಳಿದೈತಿಲ್ಲೋ? ಎಂತ ಚಂದ ಬಂದಿದ ಮನಿ ಚಮಕಂಡಿ ಅವ್. ತಿಂಗಳಿಗೆ ಮೂವತ್ತೈದ್ ಸಾವಿರ ರೂಪಾಯಿ ಪಗಾರ ಮಾಡ್ಕೋತನ್ರಿ, ಎಲ್ಲಾ ಖರ್ಚು ನಾನಾ ಕೊಡ್ತೇನಂದ್ರ ಅವಂಗೊಂದ್ ಹೆಸರು ಇಟ್ಟೆ, ದೊಡ್ಡ ಮೂಗೈತಿ ಅಂತ.
ಹ್ಮ್ ಹೌದ್ ಮತ್ತ.
ಆ ಮೊನ್ನೆ ಹನ್ನೆರಡು ಎಕರೆ ಭೂಮಿ ಇದ್ದ ಒಬ್ಬ ರೈತ ಗಂಡ್ ಬಂದಿದ್ದ, ಗಟ್ಟುಮುಟ್ಟು ಹುಡುಗ.
ಹ್ಮ್ ಹ್ಮ್
ಅವು ಏನಂದಿ, ಯಪ್ಪ ಅವ ಎತ್ತರದಾನ ವಲ್ಲೆ ಅಂದಿ.
ಹೌದು.
ಆ ನಿನ್ನೆ ಒಬ್ಬ ಬಂದಿದ್ದ, ಅವ ಗಿಡ್ಡದಾನ ವಲ್ಲೆ ಅಂದಿ.
ಹ್ಮ್
ಬಂದ ಗಂಡಸರಿಗೆಲ್ಲ ಹಿಂಗ ಹೆಸರಿಟ್ಟುಕೊತ್ ಕೂತಿ ಅಂದ್ರ ಮದುವೆ ಆಗ್ಲಾರ್ದ ಮುದುಕಿ ಯವ್ವ.
ಏ ಯಪ್ಪ, ಇನ್ನ ಮದ್ವೆ ಆಗ್ಲಾರ್ದ ಮನ್ಯಾಗಿದ್ರ ಅದಕ್ ಮಾನ ಮರ್ಯಾದೆ ಐತಿ. ಈ ಇಂತಾನ್ ಜೋಡಿ ಮದ್ವೆ ಆಗಿ ಹೆಂಗ್ ಬಾಳೆ ಮಾಡ್ಲಿ ನಾನು?
ನಾ ಸಾಯ್ತು
ಅವ್ವ ಯಪ್ಪ ಬೇಡ, ನೀ ಸಾಯ್ಬೇಡಪ್ಪ. ಸಣ್ಣಾಗಿದ್ದಾಗ ಅವ್ವನು ಸತ್ ಹೋಗ್ಯಾಳ, ಮತ್ ನೀನು ಸತ್ತಾದ್ರ ನನಗ್ ಯಾರು ದಿಕ್ಕಿಲ್ಲಪ್ಪ, ಯಾರು ದಿಕ್ಕಿಲ್ಲ. ನೀ ಸಾಯ್ಬೇಡಪ್ಪ.
ಮತ್ತ ಬಂದ್ ಹುಡುಗರಿಗೆಲ್ಲ ಒಂದೊಂದ್ ಹೆಸರಿಟ್ಟು ಕಳಿಸ್ತಿ. ನಾ ಜೀವಂತ ಬದುಕಬೇಕಂದ್ರ ಆ ಹುಡುಗನ ಮದ್ವೆ ಆಗ್ಬೇಕನಿ. ಆ
ಅಕ್ಕನಪ್ಪ, ನೀ ಸಾಯ್ಬೇಡ, ಜೀವಕ್ಕೆ ಮಾಡ್ಕೋಬೇಡ. ನೀ ತೋರ್ಸಿದ್ ಹುಡುಗನ ನಾ ಮದ್ವೆ ಅಕ್ಕನ.
ನನ್ನ ಮಗಳನ್ನೋದು ನನಗ್ ಖಾತ್ರಿ ಐತಿ, ಆ ಗಂಡಸ ಅನ್ನೋದು ನನಗೂ ಖಾತ್ರಿ ಐತಿ.
ಹ್ಮ್
ಹಿಂಗ ತಿರ್ಗ್ಯಾಡವ್ರನ್ನ ಹಿಂಗ ದಾರಿಗೆ ತರ್ಬೇಕು ಅವ್ವ.
ಹಾ ಹಾ ಹ್ಞೂ ಯಪ್ಪ.
ಆ ಒಂಟು ಹೋಗ್ತಾನ ಕೊಟ್ಟ ಹೆಣ್ಣುಗಳೆಲ್ಲ ಎಂಟು ಮಂದಿ ಬ್ಯಾರೆದವ್ರ ಮನಿಗೆ ಹೋಗಾರ. ಆ ಮನ್ಯಾಗ ನೀನ ರಾಜಿ ರಾಣಿ, ಅವನ ರಾಜ. ಆ
ಹ್ಮ್ ಹ್ಮ್ ಹ್ಞೂ ಯಪ್ಪ.
ಬೀಗರ ಬರ್ರಿ ಕಡೆ.
ಏ ಹಂಗೆಲ್ಲ ಮಾಡಾಕ್ ಹೋಗ್ಬೇಡ ಯಪ್ಪ, ನಿನ್ನ ಕೈ ಮುಗಿತನ. ಕಮ್ಮಗ ಗಂಡಸು ಇರುದು ಕಲಿ.
ಬೀಗರ ಗಂಡಸರ್ಗಿತೆ ಕಲಿ ಅಂದ್ರ ಕೆಲಸ ಹಂಗೆಲ್ಲ ಅಪ್ಪ ಆಗ್ಲಾರ್ದ ಮಾವಾಗಿ ನಾ ಮಾಡಿ ತೋರಿಸ್ತೇನೆ.
ಹಾ
ನೀ ನನ್ನ ಮಗಳ ಮದುವೆ ಆಕೇನ?
ಅಕ್ಕನ್ರಿ.
ಆಕಿ ಮ್ಯಾಲ ಮನಸ್ಸೈತೇನ?
ಐತಿರ್ಲ್ಯಾ.
ಸಾಯಿತನ ಆಕಿ ಕೈ ಹಿಡದ ನಡೆಸ್ತಿಲ್ಲೋ?
ಹಾ ರೀ, ನಡಸ್ತನ್ರಿ.
ಆ ಹಂಗಾದ್ರ ನಾ ಹೆಜ್ಜೆ ಆ ಕಡೆ ಹೋಗಿ ಈ ಕಡೆ ಬಾ.
ಹೋಗು,
ಬಾಯ್ ಬಾಯ್ನ.
ನೆಟ್ಟಗ ಬಾರೋ, ಹಿಂಗ್ ನೆಟ್ಟಗ ಬಾ.
ಹಿಂಗ ಅಡ್ಡಾಡಿದ್ರ ನಾ ಹೆಣ್ಣು ಕೊಡಂಗಿಲ್ಲ.
ಕೇಳ್ತೇನ್.
ಯಾಕ್ರಿ
ಆ ಗಂಡಸರಿಗಿತ್ತೆ ಅಡ್ಡಾಡ್ಬೇಕ.
ಗಂಡಸರು ಹೆಂಗ ಅಡ್ಯಾಡ್ತಾರ ತೋರ್ಸ್ರಿ ಮಾಮ.
ಇವತ್ತಿನಿಂದ ತಿರುಗಿ ಕಡೆ ಈ ವಡ್ನಿ ತೆಗಿಬೇಕ,
ಹ್ಞೂ
ಹೆಂಗಿರ್ಬೇಕ
ಹ್ಞೂ.
ಯವ್ವ ಬಾಯ್, ಕೈಯ ಕೈ ಹಾಕ
ಹಾ ಯಪ್ಪ. ಹ್ಮ್
ಹೋಗ್ರಿ ನೋಡು ಮುಂದೆ.
ಏಯ್, ಹಿಂಗ ಕೈ ಬೀಸ್ಕೋತ ನಡೆದ್ರ ನಾ ಹೆಣ್ಣು ಕೊಡಂಗಿಲ್ಲ. ಗಂಡಸರಿಗಿತ್ತೆ ಗಂಭೀರತ್ವ ಇರ್ಬೇಕ. ಹಾ, ಹಿಡ್ಕೋತಂಗ ಕೈ.
ಏ ಅವ್ರ ಹೆಂಗ್ ಹೇಳ್ಯಾರ ಹಂಗ ನಡೀವೋ.
ಆತಡ್ರಿ.
ಬೀಗ್ರ, ನೀವ್ ಹೇಳಿದಂಗ ನಡ್ಯಾಕ್ ಹತ್ತಿದ್ರಲ್ಲ ನಮ್ಮ ಮಗ.
ಹೆಣ್ಣು ಮಕ್ಕಳಿತ್ತೆ ಹಂಗ ಶಕ್ತಿ ಐತಿ.
ಏ ಹೌದ್ ಹೌದ್ರಿ,
ಹೆಣ್ಣು ಮನಸ್ಸು ಮಾಡಿದ್ರೆ ಬೇಕಾದ ಸಾಧಿಸ್ತೈತಿ ಅನ್ನೋದಕ್ಕೆ ಈಗ ನಿನ್ನ ಮಗನ ಉದಾಹರಣೆ ಹೌದಲ್ಲ?
ಹೌದ್ ಹೌದ್ರಲ್ಲ.
ಆ ಈ ಮನಿ ಬಿಟ್ಟ ಮದ್ವಿ ಮಾಡ್ಕೊಂಡ ನಿನ್ನ ಮಗ ನಿಮ್ಮ ಊರಿಗೆ ಹೋಗುದ್ರಾಗ ಗಂಡಸನ್ನ ಮಾಡಿ ನಾ ಕಲಿಸ್ಕೊಡ್ತನ.
ಅಟ್ ಮಾಡ್ರಿಪ್ಪ, ಪುಣ್ಯ ಕಟ್ಕೋರಿ. ನನಗ್ ಒಟ್ಟ ಸಾಕಾಗೈತಿ ನನಗೂ ಹೆಣ್ಣು ನೋಡ್ ನೋಡಿ ಒಟ್ಟ.
ಹಂಗಾದ್ರ ನಾಲ್ಕು ದಿವಸ ಇಲ್ಲೇ ಇರ್ಬೇಕ.
ಏ ಯಾಕೆ ಅಲ್ರಿ, ನೀವ್ ಹೆಂಗ್ ಹೇಳ್ತೀರಿ ಹಂಗ ಕೇಳ್ತೀನಿ.
ಒದ್ರ ನಿನ್ನ ಮಗನ.
ಲೇ ಬರ್ರಿ ಒಳ ಬಾ ಇಲ್ಲಿ.
ಯಾಕಪ್ಪ ಸಕಾಸ್ ಹೋದ್ರಲ್ಲ, ಹಂಗ್ಯಾಕ್ ಜೋರಿ ಹೋದ್ರತ್ತಿದಿ?
ಹಾ ಅಶೋಕ, ನೀ ಮಾತಾಡಕತ್ತಿ ಈ ಮಾತಾ? ಏ ಏ ಮಗ ಈಗ ಬರಾಬರಿ ಮಾತಾಡಿ ನೋಡಪ್ಪ.
ಯಪ್ಪ, ನಾನ ಮಾತಾಡೀನಿ, ನೀ ಪೈಲ್ ಮಾಮನ ಗತಿ ಹೇಳ್ಬೇಕಿತ್ತು. ನಾ ಯಾಕೆ ಹಂಗ ಮಾತಾಡ್ತಿದ್ನಿ? ನಾ ಹೆಂಗ್ ಮಾತಾಡ್ದಂಗ ಗಪ್ಪ ಅದಿ. ಮಾಮ ಹೇಳಿ ಕೊಟ್ಟ ನಾ ಹಿಂಗ್ ಮಾತಾಡ್ತೇನೆ ಈಗ. ಯಪ್ಪ, ನಾ ಬರೋಬರ್ ಮಾತಾಡ್ತೇನೆ ಈಗ.
ಯವ್ವ, ಈಗ ಹೇಳ, ಹುಡುಗ ಮನುಷ್ಯಗೆ ಬಂದಾನೋ ಇಲ್ಲೋ? ವಾಲ್ಯ ಅಂದ್ರ ಬಿಡ, ಬಿಟ್ಟು ಬಿಡುನು, ಮತ್ತೊಂದು ವಾರ ಬರ್ತಕ ಕುಂಡ್ರುನು.
ಯಪ್ಪ, ನೀ ಹೇಳ್ದಂಗ ಚಲೋದಾನ, ನಾ ಇವನ ಮದ್ವಿ ಮಾಡ್ಕೋತನ.
ಪೌನ್ಯಾರ ಎರಡು ಜೋಡಿ ಹೊಂದ್ಕೊಂಡು ಗಾಡಿ ಕೊಳ್ಳ ಕಟ್ಟಿ ಎತ್ತ ಹೂಡಿ ಬಿಟ್ರ ಅವ್ರ ಬಂಡಿ ಅವ್ರ ಸಾಗಿಸ್ತಾರ.
ಹೌದ್ ಹೌದ್ರಿ.
ಏನ್ ಹೇಳ್ತಿಲ್ಲ?
ಹಾ
ಇವತ್ತ ಮದುವೆ ಮಾಡಿಸಿ ಗಾದಿ ಹೇರಿಸಿ ನಿಮ್ ಊರಿಗೆ ಕಳಿಸಿ ಬಿಡ್ತಾನೆ. ಹಾ, ಮತ್ತೇನು ದೇವ್ರ ದೇವ್ರು ಏನಂದೇಯವ?
ಯಾಕೆ ಅಲ್ರಿ, ಯಾಕೆ ಅಲ್ರಿ, ಅಷ್ಟು ಮಾಡಿಬಿಡ್ರಿ.
ಹ್ಞೂ ಯಪ್ಪ.
ಬರ್ರಿ ಒಳಗ ಮತ್ತ.
ಹ್ಞೂ ಅನ್ನು ನಿನ್ನ ನಿನ್ನ ಹ್ಞೂ ಅನ್ನ.
ಹ್ಞೂ ಅಪ್ಪ, ಹ್ಞೂ ಯಪ್ಪ.
ಹಾ ಬರ್ರಿ ಒಳಗೆ, ಮತ್ತ್ಯಾಕ ಕಲ್ಯಾಣ ಕಾರ್ಯ ಮುಗ್ಸೇ ಬಿಡುನು.
ಶೀಘ್ರಂ ಶುಭ ಕಾರ್ಯ.
ಹಾ ಹಾ.